ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯ ಹಸುಗುಲಿ ಗ್ರಾಮದಲ್ಲಿ ಪಾರ್ವತಾಂಬೆಯ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ದೇವಿಯ ವಿಗ್ರಹವನ್ನ ಬಂಡೀಪುರದ ಮದ್ದೂರು ಅರಣ್ಯ ಅರಣ್ಯದಲ್ಲಿರುವಂತಹ ಕಸಗಲಪುರ, ಬರ್ಗಿ, ದೇಶಿಪುರ, ಆಲತ್ತೂರು, ಶೆಟ್ಟಿಹಳ್ಳಿ ಮಾರ್ಗಗಳ ಮೂಲಕ ಗ್ರಾಮಕ್ಕೆ ತರಲಾಯಿತು. ದಾರಿಯುದ್ದಕ್ಕೂ ನೆರೆದಿದ್ದಂತಹ ಗ್ರಾಮಸ್ಥರು ದೇವಿಗೆ ಪೂಜೆ ಸಲ್ಲಿಸಿ ತಮ್ಮ ಭಕ್ತಿಭಾವಗಳನ್ನು ಮೆರೆದರು. ಸೇವಂತಿಗೆ ಹೂಗಳಿಂದ ಅಲಂಕರಿಸಿದಂತಹ ರಥದಲ್ಲಿ ಉತ್ಸವ ಮೂರ್ತಿಯನ್ನು ಕೂರಿಸಿ ರಥೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ಜಾತ್ರೆಗೆ ಆಗಮಿಸಿದಂತಹ ಸಾವಿರಾರು ಭಕ್ತರು ಸೇವಂತಿ ಸೇವಂತಿಗೆ ಹೂಗಳನ್ನು ಖರೀದಿಸಿ ರಥಕ್ಕೆ ಅರ್ಪಿಸಿದರು. ತಮ್ಮ ಸಂಕಷ್ಟಗಳ ಪರಿಹಾರಕ್ಕಾಗಿ ಹಾಗೂ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತ ಭಕ್ತರು ದೇವಿಗೆ ಪೂಜೆ ಸಲ್ಲಿಸಿ ಸಮರ್ಪಣೆಯ ಭಾವವನ್ನು ಮೆರೆದರು. ಕೆಲವರು ಬಾಯ್ಬೀಗ ಸೇರಿದಂತೆ ವಿವಿಧ ಹರಕೆ ಸೇವೆಗಳನ್ನು ತೀರಿಸಿದ್ರು. ದೇವಿಯನ್ನ ರಥದಲ್ಲಿ ಕೂರಿಸಿದ ನಂತರ ಗ್ರಾಮದ ತುಂಬೆಲ್ಲ ಮೆರವಣಿಗೆ ಆರಂಭಿಸಲಾಯಿತು. ಭಕ್ತರು ಕಜ್ಜಾಯ ಮತ್ತು ಬಾಳೆಹಣ್ಣುಗಳನ್ನ ಎಸೆಯುವಂತಹ ಮೂಲಕ, ಅಂದ್ರೆ ರಥಕ್ಕೆ ಎಸಿತಾರೆ. ನೀವು ನೋಡ್ತಾ ಇದ್ದೀರಾ ವಿಷಲ್ಸ್ನಲ್ಲಿ ಹೂವು, ಬಾಳೆಹಣ್ಣು, ಜವನ ಸೇವೆ ಅಂತ ಕರಿತೀವಿ ಅದನ್ನು ನಾವು. ನೆರೆಹೊರೆಯ ಜಿಲ್ಲೆಗಳು ಮತ್ತು ರಾಜ್ಯಗಳಿಂದಲೂ ಕೂಡ, ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದಲೂ ಸಹಸ್ರಾರು ಭಕ್ತರುಗಳು ಆಗಸ್ ಆಗಮಿಸಿದ್ರು. ಲಕ್ಷಾಂತರ ಜನಸಮೂಹ ಸೇರಿತ್ತು. ಸೋಮವಾರದಿಂದ ಆರಂಭವಾಗಿರುವಂತಹ ದೇವಿ ಮೆರವಣಿಗೆ ಮಂಗಳವಾರ ಮಧ್ಯಾಹ್ನ, ರಾತ್ರಿ ಹಾಗೂ ಇಂದು ಬುಧವಾರ ಬೆಳಿಗ್ಗೆಯೂ ಸಹ ದೇವಿಯನ್ನ ಅಲಂಕರಿಸಿ ರಥವನ್ನ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಯವರು ದೇವಿಗೆ ಪೂಜೆ ಸಲ್ಲಿಸಿ ಸಂಭ್ರಮಿಸಿದ್ರು. ಜಾತ್ರೆಯು ಸಡಗರದಿಂದ ನೆರವೇರಿತು ಮತ್ತು ಭಕ್ತರ ಸಂತಸಕ್ಕೆ ಪಾರವೇ ಇಲ್ಲ ಇರಲಿಲ್ಲ.